ಸ್ನೇಹಿತರೆ, Sunitha Williams ಅವರನ್ನು ISS ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಂದ ಕೊನೆಗೂ ಕಳೆದ ಮಾರ್ಚ್ 19ಕ್ಕೆ ಭೂಮಿಗೆ ಕರೆದುಕೊಂಡು ಬರಲಾಯಿತು. 8 ದಿನಗಳ ಕಾಲದ ಅಂತರಿಕ್ಷಯಾನದ ಅಧ್ಯಯನಕ್ಕೆಂದು ಹೋದ Sunitha Williams ಅವರನ್ನು ಕೊನೆಗೂ ಬರೋಬ್ಬರಿ 9 ತಿಂಗಳ ನಂತರ ಅಂತರಿಕ್ಷದಿಂದ ಭೂಮಿಗೆ ಕರೆದುಕೊಂಡು ಬರಲಾಯಿತು. ಅಂತರಿಕ್ಷ ನೌಕೆಯ ತಾಂತ್ರಿಕ ದೋಷಗಳ ಕಾರಣದಿಂದ Sunitha Williams ಅವರು 9 ತಿಂಗಳುಗಳ ಕಾಲ ಅಂತರಿಕ್ಷದಲ್ಲೇ ಉಳಿಯಬೇಕಾದ ಅನಿವಾರ್ಯ ಪರಿಸ್ಥಿತಿಯೊಂದು ಎದುರಾಗಿತ್ತು. ಸ್ನೇಹಿತರೆ, Sunitha Williams ಅವರನ್ನು ಅಂತರಿಕ್ಷದಿಂದ ಮತ್ತೆ ಭೂಮಿಗೆ ಕರೆತರುವ ರಕ್ಷಣಾ ಕಾರ್ಯದ ಮೈ ನವಿರೇಳಿಸುವ ರೋಚಕ ವಿಡಿಯೋವೊಂದು ನಿಮ್ಮ ಮುಂದಿದೆ. ಸ್ನೇಹಿತರೆ, Vismaya Loka ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸುಭಾಷ್ ಜೈ. ದಯವಿಟ್ಟು ಮೊಟ್ಟ ಮೊದಲ ಬಾರಿ ವಿಡಿಯೋ ನೋಡ್ತಾ ಇದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ಹೊರಟ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆಯು ನಿಧಾನವಾಗಿ ಭೂಮಿಯ ಕಡೆಗೆ ಚಲಿಸತೊಡಗುತ್ತದೆ. ಇದು ಸರಾಗವಾದ ಸಂಚಾರವಾಗಿತ್ತು. ಪ್ರಮುಖ ಸವಾಲು ಇದ್ದದ್ದು ಗಗನ ನೌಕೆಯು ಭೂಮಿಯ ಗುರುತ್ವಾಕರ್ಷಣೆಗೆ ಒಳಗಾದಾಗ ಎನ್ನುವ ಅರಿವು ಹಾಗೂ ಆತಂಕ nasa ವಿಜ್ಞಾನಿಗಳನ್ನು ಕಾಡುತ್ತದೆ. ಒಂದೊಮ್ಮೆ ಭೂಮಿಯ ಪರಿಸರಕ್ಕೆ ಗಗನ ನೌಕೆಯು ಪ್ರವೇಶಿಸಿದ ಕೂಡಲೇ ಗುರುತ್ವಾಕರ್ಷಣೆಯು ತನ್ನ ಬಲವನ್ನು ಹೇರುವ ಮೂಲಕ ನೌಕೆಯನ್ನು ಸೆಳೆಯಲು ಶುರು ಮಾಡುತ್ತದೆ. ಆಗ ಸುನೀತಾ ಹಾಗೂ ಇತರ ಗಗನಯಾನಿಗಳಿದ್ದ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಕಡೆಗೆ ನುಗ್ಗಲು ಶುರು ಮಾಡುತ್ತದೆ. ಅತಿಯಾದ ವೇಗದಿಂದ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ನ ಮೇಲ್ಮೈ ಶಾಖ ಹೆಚ್ಚಾಗುತ್ತಾ ಹೋಗುತ್ತದೆ. ಎಷ್ಟರ ಮಟ್ಟಿಗೆ ಎಂದರೆ ಅದು ಗರಿಷ್ಠ ತಾಪಮಾನ 1600 ಡಿಗ್ರಿ ಸೆಲ್ಸಿಯಸ್ ತಲುಪುತ್ತದೆ. ಇದನ್ನು ಟೆಕ್ನಿಕಲ್ ಆಗಿ ಫೈರ್ ಬಾಲ್ ಎಂದು ವಿಜ್ಞಾನಿಗಳು ಕರೆಯುತ್ತಾರೆ. ಅತಿಯಾದ ಉಷ್ಣತೆಯಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ಶಾಖ ನಿರೋಧಕ ಪದಾರ್ಥದ ಹೊರಮೈಯನ್ನು ಈ ಡ್ರ್ಯಾಗನ್ ಹೊಂದಿದೆ. ಗುರುತ್ವಾಕರ್ಷಣೆಯ ಬಲವನ್ನು ಭೇದಿಸುವುದು ಅಷ್ಟು ಸುಲಭವಲ್ಲ. ಹಾಗಾಗಿ ಒಟ್ಟು 6 ಪ್ಯಾರಾಚೂಟ್ಗಳ ಸಹಾಯ ಪಡೆದು ಅಪ್ಪಳಿಸುವಿಕೆಯ ಅವಾಂತರಗಳಿಂದ ಪಾರಾಗಲು ವಿಜ್ಞಾನಿಗಳು ವೇಗವನ್ನು ಕಡಿಮೆ ಮಾಡುವ ಮೂಲಕ ನೌಕೆಯನ್ನು ಕೆಳಗೆ ಇಳಿಸುತ್ತಾರೆ. ಅಂತೂ ಇಂತೂ ಭೂಮಿಯ ವಾತಾವರಣ ತಲುಪಿದ ನೌಕೆ ಮಾರ್ಚ್ 19ರ ಮುಂಜಾನೆ 3:27ಕ್ಕೆ 59 ವರ್ಷದ Sunitha Williams ಹಾಗೂ 62 ವರ್ಷದ ವಿಲ್ಮೋರ್ ಅವರನ್ನು ಫ್ಲಾರಿಡಾದ ಕರಾವಳಿ ತೀರದಲ್ಲಿ space X ಡ್ರ್ಯಾಗನ್ ಗಗನ ನೌಕೆಯ ಮೂಲಕ ಭೂಮಿಗೆ ಇಳಿಯುತ್ತಾರೆ. ಗಗನ ನೌಕೆಯಿಂದ ಹೊರಬಂದ ತಕ್ಷಣ ಸುನೀತಾ ಅವರನ್ನು ಸ್ಟ್ರೆಚ್ಚರ್ನಲ್ಲಿ ಮಲಗಿಸಿ ಕರೆದೊಯ್ಯುತ್ತಾರೆ.
अंतरिक्ष यात्री Sunitha Williams और बुच विल्मोर 9 महीने अंतरिक्ष में रहने के बाद धरती पर वापस आ गए हैं।
ಯಾಕೆ ಸ್ಟ್ರೆಚ್ಚರಲ್ಲಿ ಕರೆದೊಯ್ಯುತ್ತಾರೆ? ಅದಕ್ಕೆ ಕೂಡ ವಿಶೇಷವಾದ ಕಾರಣಗಳಿವೆ.
भारतीय 9 महीने अंतरिक्ष में रहने के बाद धरती।
ಯಾಕೆಂದರೆ ಗುರುತ್ವಾಕರ್ಷಣೆ ರಹಿತವಾದ ಪರಿಸರದಲ್ಲಿ ಕಳೆದ 9 ತಿಂಗಳಿಂದ Sunitha Williams ಅವರು ಇದ್ದಾರೆ. ಆ ಸಮಯದಲ್ಲಿ ಸಾಧಾರಣವಾಗಿ ಮನುಷ್ಯನ ಶರೀರದ ಮೂಳೆಗಳು ಹಾಗೂ ಮಾಂಸಗಳ ಕಾರ್ಯದಲ್ಲಿ ಬದಲಾವಣೆ ಆಗುತ್ತದೆ. ಇದರಿಂದಾಗಿ ಗಗನಯಾತ್ರಿಕರು ಬಹಳ ದಿನಗಳವರೆಗೆ ಸರಿಯಾಗಿ ನಡೆಯಲು, ನಿಲ್ಲಲು ಹಾಗೂ ಕೆಲವು ವಸ್ತುಗಳನ್ನು ಬಿಗಿಯಾಗಿ ಹಿಡಿದು ಎತ್ತಿಕೊಳ್ಳಲು ಆಗುವುದಿಲ್ಲ. ಜತೆಗೆ ಬಾಹ್ಯಾಕಾಶದಲ್ಲಿ ಗಗನಯಾತ್ರಿಕರ ಬೆನ್ನುಹುರಿಯು ಉದ್ದವಾಗುತ್ತದೆ. ಪರಿಣಾಮವಾಗಿ ದೇಹದ ಎತ್ತರ ತಾತ್ಕಾಲಿಕವಾಗಿ ಹೆಚ್ಚುತ್ತದೆ. ಮುಖ್ಯವಾಗಿ ಮೂಳೆಗಳಲ್ಲಿ ಅಂಗಾಂಶ ವೃದ್ಧಿ ಆಗದ ಪರಿಣಾಮವಾಗಿ ಮೂಳೆಗಳ ಸವೆತ ಹಾಗೂ ಸಣಕಲಾಗುವ ಅಪಾಯ ಹೆಚ್ಚಿದೆ.
ಇಂತಹ ಅಡ್ಡ ಪರಿಣಾಮಗಳಿಂದ ಗಗನಯಾತ್ರಿಕರ ಚೇತರಿಸಿಕೊಳ್ಳಲು ಅಗತ್ಯವಾದ ವೈದ್ಯಕೀಯ ನೆರವು ನೀಡಲು ಗಗನಯಾತ್ರಿಗಳನ್ನು ಸ್ಟ್ರೆಚರ್ ಮೂಲಕ ಕರೆದೊಯ್ಯಲಾಗುತ್ತದೆ.
अंतरिक्ष यात्री सुनीता विलियम्स और बुच विल्मोर 9 महीने अंतरिक्ष में रहने के बाद धरती पर वापस आ गए हैं।
ಸ್ಟ್ರೆಚರ್ ಮೂಲಕ ನೌಕೆಯೊಳಗೆ ಸಾಗಿಸಿ ಅಲ್ಲಿಂದ ನಂತರ ಹ್ಯೂಸ್ಟನ್ನ ಜಾನ್ಸನ್ ಸ್ಪೇಸ್ ಸೆಂಟರ್ಗೆ ಶಿಫ್ಟ್ ಮಾಡಲಾಗುತ್ತದೆ. ಅಲ್ಲಿ ಹಲವು ದಿನಗಳ ವೈದ್ಯಕೀಯ ಪರೀಕ್ಷೆಗೆ ಒಳಗಾಗಲಿರುವ ಸುನೀತಾ ಹಾಗೂ ಇತರ ಸಹೋದ್ಯೋಗಿಗಳು ನಂತರ ಅಲ್ಲಿಂದ ಹೊರಗೆ ಬರಲಿದ್ದಾರೆ. ಗಗನಯಾನಿಗಳು ಸಂಪೂರ್ಣ ಚೇತರಿಸಿಕೊಂಡ ಬಳಿಕ ಅವರನ್ನು ಕುಟುಂಬದ ಸದಸ್ಯರ ಜೊತೆಗೆ ಸೇರಲು ಕಳುಹಿಸಲಾಗುತ್ತದೆ. ಅಲ್ಲದೆ ಅಂತರಿಕ್ಷಯಾನದಲ್ಲಿ ಆದ ಅನುಭವಗಳ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಹಂಚಿಕೊಳ್ಳಲಿದ್ದಾರೆ. ಗಗನಯಾನಿಗಳು ಫ್ಲಾರಿಡಾದ ಕಡಲ ತೀರದಲ್ಲಿ ಗಗನ ನೌಕೆಯ ಮೂಲಕ ಇಳಿದ ತಕ್ಷಣ ಎರಡು ಡಾಲ್ಫಿನ್ಗಳು ನೌಕೆಯನ್ನು ಸುತ್ತುವರಿದು ಈಜಿದವು. 9 ತಿಂಗಳು ಬಾಹ್ಯಾಕಾಶದಲ್ಲಿದ್ದು ಭೂಮಿಗೆ ಮರಳಿದ ಸುನೀತಾ ಅವರ ತಂಡಕ್ಕೆ ಭೂಮಿತಾಯಿ ಹಾಗೂ ಕಡಲ ದೇವತೆಗಳು ಬರಮಾಡಿಕೊಂಡಂತೆ ಡಾಲ್ಫಿನ್ಗಳು ಸುತ್ತಾಡಿದವು ಎಂದು ಸಾಮಾಜಿಕ ಜಾಲತಾಣದಲ್ಲಿ ಜನರು ಸಂತಸ ಹಂಚಿಕೊಂಡಿದ್ದಾರೆ. ಇದು ಜಾಲತಾಣದ ಸಂಭ್ರಮವಾದರೆ, ಇನ್ನು Sunitha Williams ಅವರ ತವರೂರಿನಲ್ಲಿ ಸಂಭ್ರಮ ಮುಗಿಲು ಮುಟ್ಟಿದೆ. Sunitha Williams ಅವರ ಪೂರ್ವಜರು ಗುಜರಾತ್ನ ಮೆಹಸಾನಾ ಜಿಲ್ಲೆಯವರು. ಇಲ್ಲಿಯ ಜಲಾಸಾನ್ ಗ್ರಾಮದಲ್ಲಿ ಸುನೀತಾ ಅವರ ಸಾಧನೆಯನ್ನು ಗ್ರಾಮಸ್ಥರು ಬುಧವಾರ ಸಂಭ್ರಮಿಸಿಕೊಂಡರು. ಮನೆ ಮನೆಗೆ ಸಿಹಿ ತಿಂಡಿಗಳನ್ನು ಹಂಚಿದರು, ಪಟಾಕಿಗಳನ್ನು ಸಿಡಿಸಿದರು ಹಾಗೂ ದೇವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಬುಧವಾರ ದಿನ ನಸುಕಿನ ವೇಳೆ 2:30ಕ್ಕೆ ಗ್ರಾಮಸ್ಥರು ಒಟ್ಟಾಗಿ ಟಿವಿ ನೋಡುತ್ತಾ ಗರ್ಭ ನೃತ್ಯ ಮಾಡಿದ್ದಾರೆ. ಸುನೀತಾ ಅವರ ತಂದೆ ದೀಪಕ್ ಪಾಂಡ್ಯ ಹಾಗೂ ಅವರ ಪೂರ್ವಜರು ಅದೇ ಗ್ರಾಮದವರಾಗಿದ್ದಾರೆ. ಪ್ರತಿ ಯಶಸ್ವಿ ಪುರುಷನ ಸಾಧನೆಯ ಹಿಂದೆ ಒಬ್ಬರು ಮಹಿಳೆ ಇರುತ್ತಾರೆ ಎನ್ನುವುದು ಹಳೆಯ ಮಾತು. ಈಗ ಸುನೀತಾ ಅವರ ಬೆನ್ನಿಗೆ ಕೂಡ ಒಬ್ಬ ಪುರುಷ ಇದ್ದಾರೆ. ಅವರು ಯಾರೆಂದರೆ ಸುನೀತಾ ಅವರ ಪತಿ ಮೈಕಲ್ ಜೆ ವಿಲಿಯಮ್ಸ್. ಈ ಜೋಡಿಯದ್ದು ಕೂಡ ಒಂದು ವಿಶೇಷ ಪ್ರೇಮ ಕತೆ. ಹೌದು, 1987ರಲ್ಲಿ ಸುನೀತಾ ಹಾಗೂ ಮೈಕೆಲ್ ಅಮೆರಿಕದ ಮೇರಿಲ್ಯಾಂಡ್ನ ನೌಕಾಪಡೆಯ ಅಕಾಡೆಮಿಯಲ್ಲಿ ತರಬೇತಿ ನಡುವೆ ಎದುರಾಗುತ್ತಾರೆ. ಗಗನಯಾನಿ ಆಗುವ ಮುನ್ನ ಸುನೀತಾ ಅವರು ಹೆಲಿಕಾಪ್ಟರ್ ಪೈಲಟ್ ಆಗಿರುತ್ತಾರೆ. ಪರಸ್ಪರ ಸಮಾನ ಅಭಿರುಚಿ ಹೊಂದಿದ ಇಬ್ಬರ ನಡುವೆ ಗಾಢವಾದ ಸ್ನೇಹ ಶುರುವಾಗುತ್ತದೆ. ಕ್ರಮೇಣ ಅದು ಪ್ರೇಮಕ್ಕೆ ತಿರುಗುತ್ತದೆ. ನಂತರ ಅವರಿಬ್ಬರು ವಿವಾಹವಾಗುತ್ತಾರೆ. ಇನ್ನು Sunitha Williams ಅವರ ಬಗ್ಗೆ ಇನ್ನೊಂದು ವಿಶೇಷವೆಂದರೆ, ಬಾಹ್ಯಾಕಾಶದಲ್ಲಿದ್ದು ಅತಿ ಹೆಚ್ಚು ಸಮಯದವರೆಗೆ ಸ್ಪೇಸ್ ವಾಕ್ ಮಾಡಿದ ಮಹಿಳೆ ಎಂಬ ಶ್ರೇಯಕ್ಕೆ ಸುನೀತಾ ಪಾತ್ರರಾಗಿದ್ದಾರೆ. ಕಳೆದ ಜನವರಿಯಲ್ಲಿ ಅವರು ISSನಲ್ಲಿ ನಡೆಸಿದ ಸ್ಪೇಸ್ ವಾಕ್ನಲ್ಲಿ ಅವರು ಹಿಂದಿನ ದಾಖಲೆಯನ್ನು ಮುರಿದು ನಂಬರ್ 2 ಸ್ಥಾನಕ್ಕೆ ಏರಿದ್ದಾರೆ. ಒಟ್ಟಾರೆಯಾಗಿ 62 ಗಂಟೆ 6 ನಿಮಿಷಗಳವರೆಗೆ ಸುನೀತಾ ಬಾಹ್ಯಾಕಾಶ ನಡಿಗೆ ಕೈಗೊಂಡಿದ್ದಾರೆ. ಇನ್ನೊಂದು ಜಾಲತಾಣದಲ್ಲಿ ಪದೇ ಪದೇ ಕೇಳುವ ಪ್ರಶ್ನೆ ಎಂದರೆ, ಅಂತರಿಕ್ಷದಲ್ಲಿ ಸುನೀತಾ ಅವರು ಕೂದಲು ಯಾಕೆ ಕಟ್ಟುತ್ತಿಲ್ಲ? ಬಾಹ್ಯಾಕಾಶದ ಮೈಕ್ರೋಗ್ರಾವಿಟಿ ಅಥವಾ ಗುರುತ್ವಾಕರ್ಷಣೆ ರಹಿತ ವಾತಾವರಣದಲ್ಲಿ ಉದ್ದನೆಯ ಕೂದಲು ಸಾಮಾನ್ಯವಾಗಿ ನಿಂತುಕೊಂಡಂತೆಯೇ ಇರುತ್ತದೆ. ಅದು ನಾವು ಸಾಧಾರಣವಾಗಿ ಮನೆಯಲ್ಲಿ ಕಾಣುವಂತೆ ಹೆಣ್ಣು ಮಕ್ಕಳ ಹೆಗಲ ಮೇಲೆ ಚಾಚಿಕೊಂಡಿರುವುದಿಲ್ಲ. ಇದು ನೈಸರ್ಗಿಕ ಪ್ರಕ್ರಿಯೆ. ಕೆಳಗಡೆಯೇ ಜೋತು ಬೀಳದ ಕೂದಲನ್ನು ಕಟ್ಟಿದರೆಷ್ಟು ಬಿಟ್ಟರೆಷ್ಟು ಎಂದು ಹಲವು ಮಹಿಳಾ ಗಗನಯಾತ್ರಿಕರು ಅದರ ಚಿಂತೆಗೆ ಹೋಗುವುದಿಲ್ಲ. ಗಗನಯಾನಿಗಳು ಕೂದಲನ್ನು ತೊಳೆಯಲು ನೋ ರಿನ್ಸ್ ಶ್ಯಾಂಪು ಬಳಸುತ್ತಾರೆ. ಹಾಗಾಗಿ ಕೂದಲು ಹರಡಿಕೊಂಡಿದ್ದರೆ ಒಳಿತು ಜತೆಗೆ ISSನಲ್ಲಿ ಏರ್ ಫ್ಲೋ ವ್ಯವಸ್ಥೆಯು ಹರಡಿರುವ ಕೂದಲಿನ ತೇವಾಂಶವನ್ನು ಬೇಗನೆ ಕಡಿಮೆ ಮಾಡುತ್ತದೆ. ಹಾಗಾಗಿ ಮಹಿಳಾ ಗಗನಯಾತ್ರಿಕರು ಜುಟ್ಟು ಕಟ್ಟುವ ಬದಲು ಅದನ್ನು ಆರಾಮವಾಗಿ ಹಾರಾಡಿಕೊಂಡಿರಲು ಬಿಡುವುದನ್ನೇ ಬಯಸುತ್ತಾರೆ. ಸ್ನೇಹಿತರೆ, ಇದಿಷ್ಟು Sunitha Williams ಅವರು ಲ್ಯಾಂಡಿಂಗ್ ಆದ ನಂತರ ಕ್ವಾರಂಟೈನ್ವರೆಗಿನ ಕತೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಅದೇ ರೀತಿ ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.